ನಮಸ್ಕಾರ ವೀಕ್ಷಕರೇ, Agni ವಾಯ್ಸ್ಗೆ ಸ್ವಾಗತ.
ಬೆಂಗಳೂರನ್ನು ಬೆಚ್ಚಿ ಬೀಳಿಸಿದ್ದ ಪ್ರಕರಣವೊಂದನ್ನು ಕೆಂಪೇಗೌಡ ನಗರ police ಠಾಣೆಯ ಸಿಬ್ಬಂದಿಗಳು ಭೇದಿಸಿದ್ದಾರೆ. ಸುಮಾರು 6 ವರ್ಷಗಳ ಹಿಂದೆ 4 ಒಂಟಿ ಮಹಿಳೆಯರ ಕೊಲೆಯಾಗಿತ್ತು. 3 ಮನೆಯೊಳಗೆ ಕೊಲೆಯಾಗಿದ್ದರೆ ಒಬ್ಬ ಮಹಿಳೆಯನ್ನು ರಸ್ತೆಯಲ್ಲೇ ಕೊಲ್ಲಲಾಗಿತ್ತು. ಕೆಜಿ ನಗರ police ಠಾಣೆಯ 24 ವರ್ಷದ ಮಾನಸ, ಜೆಪಿ ನಗರದ ಗಾಯತ್ರಿ, ಜಯನಗರದ ಕಿರುತೆರೆ ನಟಿ ಪ್ರತಿಮಾ ನರಸಿಂಹಮೂರ್ತಿ, ಸುಬ್ರಹ್ಮಣ್ಯಪುರದ ಒಬ್ಬ ಮಹಿಳೆ, ಇವರೆಲ್ಲ ಕೆಲವು ತಿಂಗಳ ಅಂತರದಲ್ಲಿ ಕೊಲೆಗೀಡಾಗಿದ್ದರು. 6 ವರ್ಷ ಕಳೆದರೂ ಪತ್ತೆಯಾಗದ ಈ ಪ್ರಕರಣವನ್ನು ದಕ್ಷಿಣ ವಿಭಾಗದ dcp annamalaiಯವರ ಮಾರ್ಗದರ್ಶನದಲ್ಲಿ ವಿವಿಪುರಂ acp valibasha ಮತ್ತು KG Nagar police inspector udaya ravi ಜೊತೆಗೆ ಮಹಾಲಿಂಗಯ್ಯ, ಕೃಷ್ಣಪ್ರಸಾದ್ ತಂಡ ರಚಿಸಿ ಬಾತ್ಮೀದಾರರಿಂದ ಮಾಹಿತಿ ಪಡೆಯುವಲ್ಲಿ ಯಶಸ್ವಿಯಾದರು. ಈಗ ರಘು ಎಂಬಾತನ ಬಂಧನವಾಗಿದ್ದು, ಮಹಿಳೆಯರನ್ನು ಕೊಲೆ ಮಾಡಿ ಚಿನ್ನದ ಒಡವೆ ದೋಚಿರುವುದನ್ನು ಒಪ್ಪಿಕೊಂಡಿದ್ದಾನೆ. ಮತ್ತೊಬ್ಬ ಆರೋಪಿ ವಿಜಯ್ ಕಳೆದ ವರ್ಷ ಮೃತಪಟ್ಟಿರುವುದು ತನಿಖೆಯಲ್ಲಿ ಬಯಲಾಗಿದೆ. ಕೊಲೆಗಡುಕ ರಾಘವೇಂದ್ರ ರಾಜರಾಜೇಶ್ವರಿ ನಗರದ ಕೊಲೆ ಪ್ರಕರಣದಲ್ಲೂ ಭಾಗಿಯಾಗಿರುವುದನ್ನು ಪೊಲೀಸರು ಬಾಯಿಬಿಡಿಸಿದ್ದಾರೆ.
ಇದಿಷ್ಟು ಸದ್ಯದ ಸುದ್ದಿ ಮತ್ತು ವಿಚಾರ. ಮತ್ತಷ್ಟು ಸುದ್ದಿ ಮತ್ತು ವಿಚಾರಗಳನ್ನು ತಿಳಿಯಲು ವೀಕ್ಷಿಸಿ Agni ಯೂಟ್ಯೂಬ್ ಚಾನಲ್. ನಮಸ್ಕಾರ.